ಮತ್ತು ಕನ್ಯಾ ರಾಶಿಯವರಿಗೆ, ಕನ್ಯಾ ರಾಶಿಗೆ ವಿಶೇಷವಾಗಿ ನಿಮ್ಮ ವೃತ್ತಿ ಜೀವನದಲ್ಲಿ, ಅಂದರೆ ನೀವು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಹಪಾಠಿಗಳಿಂದನೂ ಕೂಡ ಒಂದು ಫಲ ಅನ್ನುವಂಥದ್ದು ದಕ್ಕುತ್ತಾ ಇದೆ. ನಿಮ್ಮ ಯೋಗ ಬಲ ಅನ್ನುವಂಥದ್ದು ಕೂಡ, ನಿಮಗೆ ಯೋಗ ಬಲ ಅನ್ನುವಂಥದ್ದು ಕೂಡ ಸಕ್ಸಸ್ ಅನ್ನುವಂಥದ್ದು ಆಗುತ್ತದೆ. ಮತ್ತು ನಿಷ್ಠೆಯಿಂದ ಕೆಲಸ ಮಾಡಿ, ಪ್ರಯತ್ನ ಮಾಡಿ, ಯಾವುದನ್ನು ಕೂಡ ಆಶಿಸದೆ ನೀವು ಸ್ವಯಂ ನಿರ್ಧಾರದಿಂದ ಮತ್ತು ಸೇವಾ ಮನೋಭಾವದಿಂದ ನೀವು ಕೆಲಸ ಕಾರ್ಯಗಳು ಮಾಡಿದಾಗ ನಿಮ್ಮವರಿಂದನೇ ಕೂಡ ನಿಮ್ಮ ಆತ್ಮಬಲದಿಂದ ನಿಮಗೊಂದು ಉನ್ನತವಾದ ಸ್ಥಾನಮಾನ ದಕ್ಕಿಸ್ಕೋಬಹುದು. ಮತ್ತು ತುಲಾರಾಶಿಯವರಿಗೆ, ತುಲಾರಾಶಿಗೆ ಸಂಬಂಧಪಡುವಂತಹ ಉದ್ಯೋಗದಲ್ಲಿ ಮತ್ತು ಹಣಕಾಸಿಗೆ ಸಂಬಂಧಪಡುವಂಥದ್ದೇ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ತುಂಬ ಒಂದು ಜ್ಞಾನವನ್ನು ಕೊಡುವಂತಹ ದಿನ ಅನ್ನುವಂಥದ್ದು ಈ ದಿನ ಅನ್ಕೊಂತು ತಿಳ್ಕೊಬಹುದು. ಮತ್ತು ಹೆಚ್ಚು ಟೈಮ್ ಕೊಡಿ, ಸಾಧ್ಯವಾದಷ್ಟು ಕೂಡ ಫೋನ್ ಆಗಲಿ, TV ಆಗಲಿ, ಬೇರೆಯವ್ರ ಜೊತೆ ಹರಟೆ ಹೊಡೆಯುವಂಥದ್ದಾಗಲಿ, ಒಂದು ಸಮಯ ಸಂದರ್ಭ ಅನ್ನುವಂಥದ್ದು, ಒಂದು ಆಟ ಆಡುವಂಥದ್ದು ಟೈಮು ಅಂತ ಸ್ಪೆಂಡ್ ಮಾಡುವಂಥದ್ದಾಗಲಿ ಸಪ್ರೇಟ್ ಇಟ್ಟು ಪ್ರತಿಯೊಬ್ಬರೂ ಕೂಡ ವಿದ್ಯಾಭ್ಯಾಸದಲ್ಲಿ ಯಾವುದೇ ಒಂದು ವಿದ್ಯಾಭ್ಯಾಸ ಸ್ಟೂಡೆಂಟ್ಗೆ ಮಾತ್ರ ಅಲ್ಲ, ಬೇರೆಯವರು ಕೂಡ ಒಂದು ಯಾವುದಾದ್ರೂ ಒಂದು ಕಾದಂಬರಿಗಳನ್ನ ಓದುವಂಥದ್ದು, ಬುಕ್ಕನ್ನು ಓದುವಂಥದ್ದು, ಒಂದು ವಿದ್ಯಾಭ್ಯಾಸಕ್ಕೆ ಜ್ಞಾನಕ್ಕೆ ಸಂಬಂಧಪಡುವಂಥದ್ದನ್ನು ಸ್ವಲ್ಪ ಹೆಚ್ಚು ನೀವು ಪ್ರಯತ್ನ ಪಟ್ಟಾಗ ನಿಮ್ಮನ್ನು ನೀವು ಅರ್ಥಕೊಳ್ಳೋದಕ್ಕೂ ಒಂದು ಸುಲಭ ಉಪಾಯ ಅನ್ನುವಂಥದ್ದು ತಿಳ್ಕೊಬಹುದು. ಒಂದು ಆರೋಗ್ಯದ ವಿಷಯದಲ್ಲೂ ಕೂಡ ಶಾಂತವಾದ ದಿನ ಇವತ್ತು, ಎಲ್ಲ ರೂಪದಲ್ಲೂ ಕೂಡ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಬಹುದು.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.